ಅಂತ್ಯ ಸಂಸ್ಕಾರ ಮಾಡುವುದ್ರ ಒಳಗಾಗಿ ಆ ಒಂದು ಕುಟುಂಬಕ್ಕೆ ನ್ಯಾಯ ಸಿಗಲಿ ಅಂತ ಒತ್ತಾಯವನ್ನು ಹೇರಿದ್ವಿ. ಆ ಒತ್ತಾಯ ಹೇರಿದಂತಹ ಸಂದರ್ಭದಲ್ಲಿ ನಮ್ಮ ಹೋರಾಟಗಾರರ ಮೇಲೆ ಹಲವಾರು ಅಧಿಕಾರಿಗಳು ಕೂಡ ದೌರ್ಜನ್ಯ ಮತ್ತು ಅವಾಚ್ಯ ಶಬ್ದಗಳಿಂದ ನಮ್ಮ ಹೆಣ್ಣು ಮಕ್ಕಳನ್ನ ನಿಂದನೆ ಮಾಡುವಂಥ ಕೆಲಸವೂ ಕೂಡ ಆಯಿತು. ಅದು ಮಗುವಿನ ಆ ಸಾವಿಗೆ ಕಾರಣರಾದಂಥವ್ರು ಯಾರಿದ್ದಾರೆ ಅವರ ಸರಿಯಾದಂಥ ರೀತಿಯಲ್ಲಿ ಅವರನ್ನ ಪತ್ತೆ ಹಚ್ಚಿ ಅವರನ್ನ ಕಂಡಲ್ಲೇ ಗುಂಡಿಡ್ಬೇಕು. ಆ ಸಾವಿನ ಮನೆಯಲ್ಲಿ ಆಟ ಆಡತಕ್ಕಂಥ ಹೋರಾಟಗಾರ ನಾವಲ್ಲ.
ಇದೇ ಹನ್ನೊಂದನೇ ತಾರೀಕು ಅಂದ್ರೆ ಭಾನುವಾರ ಇಡೀ ರಾಜ್ಯ ತಲೆ ತಗ್ಗಿಸುವ ಘಟನೆ ನಡೆದಿದೆ. ಅಂದ್ರೆ ಹದಿನಾಲ್ಕು ವರ್ಷದ ಹೆಣ್ಣು ಮಗು, ಕಿವಿ ಕೇಳಿಸಲ್ಲ, ಬಾಯಿ ಬರಲ್ಲ ಅಂತ ಹುಡುಗಿ ಮೇಲೆ ನಾಲ್ಕಕ್ಕೂ ಅಧಿಕ ಜನ ಸೇರ್ಕೊಂಡು ಅತ್ಯಾಚಾರವೆಸಗಿ ಕೊಲೆ ಮಾಡಿದ್ದಾರೆ ಸರ್.
ಹ್ಮ್
ಈ ವಿಚಾರವಾಗಿ ಏನ್ ಹೇಳ್ತೀರಿ?
ಹ್ಮ್ ಈಗ ತಾವೇ ಹೇಳಿದಾಗೆ ಮತ್ತು ಹಲವಾರು ಸಾಮಾಜಿಕ ಮಾಧ್ಯಮದ ಆಧಾರದ ಮೇಲೆ ನಾವು ಕೂಡ ಅದನ್ನ ಅತ್ಯಾಚಾರ ಆಗಿದೆ ಅಂತೇಳಿ ಆ ಹೆಣ್ಣು ಮಗುವಿನ ಕುಟುಂಬಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತೇಳಿ ನಮಗೆ ತಿಳಿದ ತಕ್ಷಣ ನಾವು ನೇರ ಪ್ರಸಾರನೂ ಕೂಡ ಬಂದ್ವಿ. ಮಾರನೇ ದಿನ ಬೆಳಗಾದ ನಂತರ ಆ ಸ್ಥಳಕ್ಕೂ ಹೋಗಿ ನೋಡಿದಾಗ ಅಲ್ಲಿಯ ಪರಿಸ್ಥಿತಿ, ಈಗ ಸಾವಿನ ಮನೆ ಪರಿಸ್ಥಿತಿ ಹೇಗಿರುತ್ತೆ ಅಂತ ಎಲ್ರಿಗೂ ಗೊತ್ತಿರುತ್ತೆ ಅಲ್ವಾ? ಆ ಸಾವಿನ ಜೊತೆಗೆ ಒಂದಷ್ಟು ನೋವುಗಳು ಕೂಡ ಅಲ್ಲಿ ಕಾಣ್ತಾ ಇತ್ತು. ಯಾವ ರೀತಿ ನೋವುಗಳು ಅಂದ್ರೆ ಅಧಿಕಾರಿಗಳಿಂದ ಆಗ್ತಾ ಇರತಕ್ಕಂಥ ದೌರ್ಜನ್ಯ ಮತ್ತೆ ಆ ಸಾವಿಗೆ ನ್ಯಾಯ ಸಿಗದೆ ಇರ್ತಕ್ಕಂಥ ಒಂದು ನೋವು, ಇದು ಬಹಳ ಅಲ್ಲಿ ಕಾಡ್ತಾ ಇತ್ತು. ಯಾಕೆಂದ್ರೆ ನಮ್ ನಾಲ್ಕು ಐದು ದಿನಗಳಿಂದ ಆ ಥರ ಆದ್ರೂ ಕೂಡ ಅದಕ್ಕೆ ಯಾವುದೇ ಅಧಿಕಾರಿಗಳು ಸರಿಯಾದಂಥ ಸ್ಪಂದನೆ ಕೊಡ್ತಾ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಅಲ್ಲಿ ನಮಗೆ ಸಾರ್ವಜನಿಕರಿಂದ ಹಲವಾರು ಅಭಿಪ್ರಾಯಗಳು ಕೇಳಿ ಬರ್ತಾ ಇತ್ತು. ಅದಕ್ಕೆ ನಾವು ಆ ಕುಟುಂಬಕ್ಕೆ ಆ ಅಂದ್ರೆ ಶವ ಅಲ್ಲಿ ಇದ್ದಾಗ ಅದಕ್ಕೆ ಸ್ಪಂದನೆ ಹೆಚ್ಚಾಗಿರುತ್ತೆ ಅಂತೇಳಿ ನಾವು ಅದನ್ನ ಅಂತ್ಯ ಸಂಸ್ಕಾರ ಮಾಡುವುದ್ರ ಒಳಗಾಗಿ ಆ ಒಂದು ಕುಟುಂಬಕ್ಕೆ ನ್ಯಾಯ ಸಿಗಲಿ ಅಂತ ಒತ್ತಾಯವನ್ನು ಹೇರಿದ್ವಿ. ಆ ಒತ್ತಾಯ ಹೇರಿದಂತಹ ಸಂದರ್ಭದಲ್ಲಿ ನಮ್ಮ ಹೋರಾಟಗಾರರ ಮೇಲೆ ಹಲವಾರು ಅಧಿಕಾರಿಗಳು ಕೂಡ ದೌರ್ಜನ್ಯ ಮತ್ತು ಅವಾಚ್ಯ ಶಬ್ದಗಳಿಂದ ನಮ್ಮ ಹೆಣ್ಣು ಮಕ್ಕಳನ್ನ ನಿಂದನೆ ಮಾಡುವಂತ ಕೆಲಸವೂ ಕೂಡ ಆಯ್ತು. ಅದನ್ನ ಪ್ರಶ್ನೆ ಮಾಡೋ ಮಾಡಕ್ಕೆ ಹೋದಂತ ನಮ್ಮ ಹೋರಾಟಗಾರರ ಮೇಲೆ ಹಲವಾರು ದೌರ್ಜನ್ಯವೂ ಕೂಡ ಆಯ್ತು. ಅದೆಲ್ಲ ತಾವೆಲ್ಲ ನಾವು ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ್ವಿ, ಹಲವು ಮಾಧ್ಯಮಗಳು ಕೂಡ ಪ್ರಸಾರ ಈಗಾಗಲೇ ಮಾಡಿದವು. ಆ ಒಂದು ನಿಟ್ಟಿನಲ್ಲಿ ನಾವು ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಲೇಬೇಕು. ಗೃಹ ಇಲಾಖೆ ಮತ್ತು ಆರಕ್ಷಕ ಇಲಾಖೆ ನಡ್ಕೊಳ್ತಾ ಇರ್ತಕ್ಕಂಥ ಒಂದು ರೀತಿಯನ್ನ ನೋಡಿದ್ರೆ ಇವತ್ತು ಎಲ್ಲ ಆರಕ್ಷಕರಿಗೂ ನಾನು ಇದನ್ನ ಹೇಳ್ತಾ ಇಲ್ಲ, ಎಲ್ಲ ಹಲವಾರು ಜನ ಏನು ಸ್ನೇಹಿ ಆರಕ್ಷಕರು ಕೂಡ ಇದ್ದಾರೆ. ಆದ್ರೆ ಆ ಭಾಗದ ಅಧಿಕಾರಿ ನಡ್ಕೊಳ್ತಾ ಇರ್ತಕ್ಕಂಥ ಒಂದು ಏನು ಆ ಒಂದು ರೀತಿ ನಾವು ನೋಡಿದಾಗ, ವರ್ತನೆ ನೋಡಿದಾಗ ನಮಗೆ ಇದ್ರ ಹಿಂದೆ ಈಗ ಸಹಜವಾಗಿ ನೋಡಿ, ನೀವು ಯಾರಾದ್ರೂ ತುಂಬಾ ಒಬ್ಬರನ್ನ ವಹಿಸ್ಕೊಂಡು ಬರ್ತೀರಾ ಅಥವಾ ಅವರ ಪರವಾಗಿ ನಿಂತಂತವ್ರ ವಿರುದ್ಧ ವಿರೋಧ ಮಾಡ್ತೀರಾ ಅಂತಂದಾಗ ಎಲ್ಲೋ ನೀವೇ ಆ ತಪ್ಪನ್ನ ಮಾಡ್ಬಿಟ್ಟಿದ್ದೀರೇನೋ ಅನ್ನುವಂಥ ಶಂಕೆಯೂ ಕೂಡ ಬರ್ತದೆ ಅಲ್ವಾ? ಅಥವಾ ಯಾರೋ ನಿಮಗ್ ಬೇಕಾದವ್ರು ಅದನ್ನ ಮಾಡಿದಾರೋ ಅನ್ನುವಂಥ ಒಂದು ಶಂಕೆಯೂ ಕೂಡ ಬರುತ್ತೆ. ಒಂದು ಹೆಣ್ಣು ಮಗು ರೈಲ್ವೆ ಹಳಿಯ ಪಕ್ಕದಲ್ಲಿ, ಅಂದ್ರೆ ಈಗ ನಾವು ಸಾಮಾಜಿಕ ಜಾಲತಾಣ ಮತ್ತು ಎಲ್ಲ ಜನಸಾಮಾನ್ಯರು ಹೇಳಿದ್ದಂಥದ್ದನ್ನ ದೃಷ್ಟಿ ಅಂದ್ರೆ ನೇರವಾಗಿ ನೋಡದಂಥವ್ರು ಹೇಳಿದ್ದನ್ನ ನಾವು ಹೇಳ್ಬೇಕಾಗ್ತದಲ್ವಾ? ಹಾಗಾಗಿ ಅತ್ಯಾಚಾರ ಆದಂತ ಒಂದು ಸ್ಥಿತಿಯಲ್ಲಿ ಒಂದು ಶವ ಸಿಕ್ಕಿದೆ, ಹೆಣ್ಣು ಮಗುವಿನ ಶವ. ಆ ಪರಿಸ್ಥಿತಿ ಹೆಂಗಿರ್ಬೋದು ಅನ್ನುವಂಥದ್ದು ನಾವು ಘನಘೋರವಾಗಿ ವಿಚಾರ ಮಾಡ್ಬೇಕಾಗ್ತದೆ ಅಲ್ವಾ?
ಆ ಒಂದು ಆಧಾರದ ಮೇಲೆನೆ ನಾವು ಅಲ್ಲಿ ಅಧಿಕಾರಿಗಳಿಗೆ ಒತ್ತಡವನ್ನ ಹೇಳಿದ್ವಿ ಹೇರಿದ್ವಿ. ಹಲವಾರು ಹೋರಾಟಗಾರರು ನಮ್ಕಿನ್ನ ಮುಂಚೂಣಿಯಲ್ಲಿ ಹೋಗಿ ಅಲ್ಲಿ ಏನು ಆ ಕುಟುಂಬಕ್ಕೆ ಒಂದು ಸಾಂತ್ವನವನ್ನ ಹೇಳುವಂತ ಕೆಲಸವನ್ನ ಮಾಡಿದ್ದಾರೆ. ಮತ್ತೆ ಆ ಹಕ್ಕಿ ಪಿಕ್ಕಿ ಜನಾಂಗದವರು ನೋಡಿ ತುಂಬಾ ಅಮಾಯಕರವರು. ನೀವು ಹೋಗಿ ಏನಾದ್ರೂ ಒಂದು ಹೇಳಿದ್ರೆ ಅವರನ್ನ ನಂಬುವಂತ ಒಂದು ಮನಸ್ಥಿತಿಯವರು.
ತುಂಬಾ ಸಣ್ಣ
ಹೌದೌದು. ಹಾಗಾಗಿ ಅವರನ್ನ ಈಗ ಯಾರೋ ಒಬ್ರು ಅಧಿಕಾರಿ ಹೋಗಿ ಹೆದರ್ಸ್ತಾನೆ ಅಂತಂದಾಗ ಈಗ ಸುಳ್ಳನ್ನು ಹೇಳಿದ್ರು ಕೂಡ ಸತ್ಯ ಅಂತ ಅವ್ರು ನಂಬುವಂತ ಪರಿಸ್ಥಿತಿ ಇರುತ್ತೆ. ಹಾಗಾಗಿ ನಾವು ಅವರಿಗೆ ವಿಷಯಗಳನ್ನ ವಿಷಯಗಳನ್ನ ನಾವು ಅವರಿಂದನೇ ತಿಳ್ಕೊಂಡ್ವಿ. ಆ ತಾಯಿನೇ ಕೂಡ ಹೇಳ್ತಾರೆ ತನ್ನ ಮಗುವಿಗೆ ಅತ್ಯಾಚಾರ ಆಗಿದೆ, ಈ ತರ ಆಗಿದೆ ಅನ್ನೋದನ್ನ ಆ ತಾಯಿ ಬಾಯಲ್ಲೇ ನಾವು ಎಲ್ಲ ಕೇಳಿದಾಗ ಯಾರಿಗೂ ಇನ್ನು ಅದನ್ನ ನಂಬದೇ ಇರೋಕ್ ಸಾಧ್ಯ ಅಲ್ವಾ? ಹಾಗಾಗಿ ಆ ಒಂದು ಆಧಾರದ ಮೇಲೆ ಕುಟುಂಬಕ್ಕೆ ನಮಗೆ ಪರಿಹಾರ ಬೇಡ. ಪರಿಹಾರವನ್ನು ಯಾರು ಕೇಳಿದ್ದಾರೆ? ಈಗ ಜೀವ ಪರಿಹಾರ ಆದ್ರೆ ಜೀವನೇ ತಂದು ಕೊಡ್ಬೇಕು. ಅದು ಕೊಡಕ್ಕಾಗತ್ತಾ? ಆ ಪರಿಹಾರ ಕೊಡಕ್ಕಾಗತ್ತಾ? ಆಗೋದಿಲ್ಲ ಅಲ್ವಾ? ಒಂದು ಹೆಣ್ಣು ಮಗು ಕಿವಿ ಕೇಳಿಸೋದಿಲ್ಲ, ಮಾತು ಬರೋದಿಲ್ಲ, ಯಾರು ಅತ್ಯಾಚಾರ ಮಾಡಕ್ ಬಂದಾಗ ಕೂಗ್ಕೊಂಡ್ರು ಕೂಡ ಯಾರೋ ಒಬ್ರು ಬಂದು ಸಹಕಾರ ಮಾಡ್ತಾ ಇದ್ರು. ಅಥವಾ ಕಿವಿ ಕೇಳಿದಿದ್ರೆ ಅವ್ರು ಯಾರೋ ಬರ್ತಾ ಇರೋಂಥ ಶಬ್ದವನ್ನ ಕೇಳಾದ್ರೂ ಅವಳು ಎಚ್ಚೆತ್ಕೊತಾ ಇದ್ಲು ಏನೋ. ಅಂತ ಒಂದು ಸ್ಥಿತಿಯಲ್ಲಿ ಆ ಮಗುವನ್ನ ಹತ್ಯೆ ಆಗಿದೆ. ಇದನ್ನ ಸರಿಯಾದಂತ ರೀತಿಯಲ್ಲಿ ಆರಕ್ಷಕ ಅಧಿಕಾರಿಗಳ ಮೇಲೆ ಈಗ ನಾವು ತುಂಬಾ ಇವತ್ತು ಸರ್ ಇವತ್ತು ಇಡೀ ಸಮಾಜ ನೆಮ್ಮದಿಯಿಂದ ಬದುಕ್ತಾ ಇದೆ ಅಂತ ಅಂದ್ರೆ ಆರಕ್ಷಕ ಅಧಿಕಾರಿಗಳಿಂದ ಅಂತ ನಾವು ನಂಬ್ತೀವಿ ಅಲ್ವಾ? ಇದೆ ಸಹಜವೂ ಕೂಡ. ಆದರೆ ಎಲ್ಲೋ ಒಬ್ಬ ಕೆಲವೊಂದು ವ್ಯಕ್ತಿಗಳಿಂದ, ಕೆಲವೊಂದು ಅಧಿಕಾರಿಗಳಿಂದ ಇಂಥ ಒಂದು ಕೆಲವೊಂದು ಸಮಾಜಕ್ಕೆ ಮತ್ತು ಆರಕ್ಷಕ ಇಲಾಖೆಗೆ, ಗೃಹ ಇಲಾಖೆಗೆ ಕೆಟ್ಟ ಹೆಸರು ಬರ್ತಕ್ಕಂಥದ್ದು ಬಹಳ ಈಗ ನಾವು ನೋಡ್ತಾ ಇದ್ದೇವೆ. ನಾವು ಹೇಳೋದು ಇಷ್ಟೇನೆ, ಮಗುವಿನ ಆ ಸಾವಿಗೆ ಕಾರಣರಾದಂಥವ್ರು ಯಾರಿದ್ದಾರೆ ಅವರ ಸರಿಯಾದಂಥ ರೀತಿಯಲ್ಲಿ ಅವರನ್ನ ಪತ್ತೆ ಹಚ್ಚಿ ಅವರನ್ನ ಕಂಡಲ್ಲೇ ಗುಂಡಿಡ್ಬೇಕು. ಈಗ ಮೊನ್ನೆ ಅಷ್ಟೇ ಹುಬ್ಳಿಯಲ್ಲಿ ಆಯ್ತು, ತಾವೆಲ್ಲ ನೋಡಿದ್ರೆ ಇಡೀ ನಾಡು ನೋಡಿದೆ. ಅಂತ ಒಂದು ನಿರ್ಧಾರವನ್ನ ಅಧಿಕಾರಿಗಳು ತೆಗೆದುಕೋಬೇಕು. ಆ ಅದಕ್ಕೆ ನಾವು ಮೆಚ್ಚುತ್ತೀವಿ. ನಾವು ಆ ನಿಜವಾಗ್ಲೂ ಅಂಥವ್ರನ್ನ ನಾವು ತುಂಬಾ ದೊಡ್ಡ ಮಟ್ಟದಲ್ಲಿ ದೇವ್ರ ತರ ಪೂಜಿಸ್ತೀವಿ. ನ್ಯಾಯ ಎಲ್ಲಿದೆ ಅಂದ್ರೆ ಆ ತಕ್ಷಣದಲ್ಲಿ ಅಲ್ಲೇ ಇರ್ಬೇಕು, ಅಲ್ಲೇ ಸಿಗ್ಬೇಕು ನ್ಯಾಯ ಅಂತ.
ಸರ್, ಮಾನವ ಹಕ್ಕುಗಳ ಆಯೋಗದಲ್ಲಿ ಒಂದು ಮಾತಿದೆ, ಸಾರ್ವಜನಿಕರು ಹೋದ್ರು ಕೂಡ ಯಾವುದೇ ಒಬ್ಬ ಪೊಲೀಸ್ ಅಧಿಕಾರಿ ಅನುಚಿತವಾಗಿ ವರ್ತನೆ ಮಾಡಬಾರ್ದು ಅಂತ.
ಹೌದು.
ಅಂಥದ್ರಲ್ಲಿ ಸಾರ್ವಜನಿಕರಲ್ಲ, ನ್ಯಾಯ ಕೊಡ್ಸೋಕ್ ಹೋದಂತ ಹೋರಾಟಗಾರರ ಮೇಲೆ ಪೊಲೀಸರು ಹಲ್ಲೆ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹ್ಮ್ ಇಲ್ಲ, ಅದನ್ನೇ ನಾನು ಹೇಳಿದ್ದು ನೋಡಿ. ಈಗ ನಮ್ಮ ಮೇಲೆ ಹಲ್ಲೆ ಮಾಡ್ತಾ ಇದ್ದಾರೆ ಅಂತಂದ್ರೆ ನಿಮ್ಮ ಮೇಲೆ ನಾವು ನಿಮ್ಮ ಹತ್ರ ಪ್ರಶ್ನೆ ಮಾಡ್ತೀವಿ, ವಾದ ವಿವಾದ ಮಾಡ್ತೀವಿ. ನೀವು ನಮ್ಮ ಮೇಲೆ ಹಲ್ಲೆ ಮಾಡಕ್ ಬರ್ತೀರಾ ಅಂದ್ರೆ ಎಲ್ಲೋ ಒಂದು ರೀತಿ ನಿಮ್ಮವರೇ ಯಾರೋ ಈ ಕೃತ್ಯವನ್ನು ಮಾಡ್ಬಿಟ್ಟಿದಾರಾ ಅಂತ ನಾವು ಪ್ರಶ್ನೆ, ಅನುಮಾನ ಬರುತ್ತಲ್ವಾ? ಈಗ ನೀವೇ ಅಷ್ಟನ್ನ ನೀವು ನಡ್ಕೋತೀರಾ ಅಂದ್ರೆ ಹಾ ಪ್ರಭಾವಿ ವ್ಯಕ್ತಿಗಳು ಅಥವಾ ನಿಮ್ಗೆ ಬೇಕಾದವರು ಯಾರೋ ಮಾಡಿರ್ತಾರೆ, ಅವ್ರನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ನೀವು ಏನೋ ಒಂದು ಮಾಡ್ತಾ ಇದ್ದೀರಾ ಅನ್ನುವಂಥದ್ದು ಎಲ್ಲ ಜನಸಾಮಾನ್ಯರಿಗೆ ತಿಳಿಯುತ್ತೆ.
ಯಾರೋ ಪ್ರಭಾವಿ ವ್ಯಕ್ತಿ
ಆಮೇಲೆ ನಮ್ಮನ್ನೇ ದಿಕ್ತಪ್ಪಿಸುವಂತ ಕೆಲಸವನ್ನು ಕೂಡ ನಡೀತು. ನೀವೇ ಆ ಕುಟುಂಬಕ್ಕೆ ಏನೋ ಬೇರೆ ರೀತಿ ಹೇಳ್ತಾ ಇದ್ದೀರಾ, ಅವ್ರನ್ನ ಹೆದರ್ಸ್ತಾ ಇದ್ದೀರಾ ಅನ್ನುವಂಥ ಮಾತು ಕೂಡ ಒಬ್ಬ ಅಧಿಕಾರಿಯಲ್ಲಿ ಹೇಳಿದ್ದನ್ನ ಕೇಳಿದ್ವಿ ನಾವು. ನಮ್ಗೆ ಅಂತ ಒಂದು ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಆ ಸಾವಿನ ಮನೆಯಲ್ಲಿ ಆಟ ಆಡತಕ್ಕಂಥ ಹೋರಾಟಗಾರ ನಾವಲ್ಲ. ಒಂದು ಹೆಣ್ಣು ಮಗು, ನಾವು ಕೂಡ ಒಂದು ತಾಯಿ ಹೊಟ್ಟೆಯಲ್ಲೇ ಬಂದಂಥವ್ರು, ನಾವು ಹೆಣ್ಣನ್ನ ಕಂಡಂಥವ್ರು. ಆ ಹೆಣ್ಣು ಮಗುವಿನ ಕುಟುಂಬ ನೋವು ಏನು ಅನ್ನೋದನ್ನ ನಾವು ತಿಳಿದಿದೀವಿ. ಆ ಕುಟುಂಬಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕು. ಮತ್ತೆ ಇನ್ನೊಂದು ವಿಚಾರ ನಾವು ಕೇಳ್ತಾ ಇದೀವಿ, ಅಧಿಕಾರಿಗಳು ಇದು ಅತ್ಯಾಚಾರನೆ ಆಗಿಲ್ಲ ಅನ್ನುವಂಥ ಮಾತನ್ನ ಏನೋ ಕುಟುಂಬಸ್ಥರಿಗೆ ಹೇಳ್ತಾ ಇದ್ದಾರೆ ಅನ್ನುವಂಥ ಒಂದು ಏನೋ ಊಹಾಪೋಹಗಳು, ಮಾಹಿತಿಗಳು ಸ್ವಲ್ಪ ಸರಿಯಾಗಿ ನಮಗೆ ಸಿಗ್ತಾ ಇಲ್ಲ. ಇನ್ನೂ ಒಂದು, ಮೊನ್ನೆ ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಕೂಡ ಅಲ್ಲಿ ನಾವಿದ್ದಾಗಲೇ ಹೋಗಿದ್ರು. ಹೋದಂತ ಸಂದರ್ಭದಲ್ಲಿ ಏನೋ ಪರಿಹಾರ ಅಂತ ಏನೋ ಚೆಕ್ ಅನ್ನ ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಆ ಚೆಕ್ ಅನ್ನು ಕೂಡ ಅಧಿಕಾರಿಗಳೇನೋ ಮತ್ತೆ ಪುನಃ ಹಿಂದೆ ತೆಗೆದುಕೊಂಡಿದ್ದಾರೆ ಅನ್ನುವಂಥ ಮಾಹಿತಿಯೂ ಕೂಡ ಇದೆ. ಇದು ಖಚಿತ ಅಂತ ನಾನು ಹೇಳ್ತಿಲ್ಲ.
ಅಂದ್ರೆ ಸರ್ಕಾರ ಪರಿಹಾರ ಕೊಟ್ಬಿಟ್ಟು ಎಲ್ಲೋ ಒಂದ್ ಕಡೆ ಕಣ್ಣೊರ್ಸೋ ಕೆಲಸ ಮಾಡ್ತಾ ಇದೆ.
ಕಣ್ಣೊರ್ಸೋ ಕೆಲಸ.
ಅಲ್ಲ, ಹಾ, ಈಗ ಆ ಪರಿಹಾರದಲ್ಲಿ ಇನ್ ಎಷ್ಟು ಜನ ಹರ್ಕೊಂಡು ತಿನ್ಬೇಕಾಗಿದೆಯೋ ಏನೋ ಅದು ಗೊತ್ತಿಲ್ಲ. ನೋಡಿ, ಒಂದು ಮಗುವಿನ ಸಾವಿಗೆ ಅದು ಪರಿಹಾರ ಕೊಟ್ಟಂತದ್ದು ಈ ಕಡೆ ಕೊಟ್ಟಂಗ್ ಮಾಡಿ ಈ ಕಡೆ ತಗೊಂಡಂಗ್ ಮಾಡಿ ಏನೋ ಹೇಳ್ತಾರಲ್ಲ, ಗಾದೆ ಮಾತಿದೆಯಲ್ಲ, ಆ
ಯಾರು ಸರ್ ಹೇಳಿದ್ರು ಪರಿಹಾರ ಕೊಟ್ಟರು ಚೆಕ್ ಅನ್ನ ಮತ್ತೆ ವಾಪಸ್ ತೆಗೆದುಕೊಂಡಿದ್ದಾರೆ?
ಅಲ್ಲಿ ಸ್ಥಳೀಯರೇ ಮತ್ತು ಅವ್ರ ಕುಟುಂಬಸ್ಥರೇ ಯಾರೋ ಸಾರ್ವಜನಿಕರಲ್ಲಿ ಹೇಳ್ತಾ ಇದ್ರು. ಅದನ್ನ ನಮ್ಮವ್ರು ಯಾರೋ ಕೇಳಿಸ್ಕೊಂಡು ನನಗೆ ಮಾಹಿತಿನ ಹೇಳಿದ್ರು. ಆದ್ರೆ ಅದು ಸತ್ಯ ಅಂತ ನಾವು ಕಣ್ಣಾರೆ ನೋಡ್ಬೇಕಲ್ವಾ, ಆ ತಾಯಿನೇ ಹೇಳಿದ್ದಾರೆ ಅನ್ನುವಂಥ ಮಾಹಿತಿ ಇದೆ.
ತಾಯಿನೇ ಹೇಳಿದ್ದಾರೆ.
ಹಾಗಾಗಿ ಆ ಆ ಕುಟುಂಬಕ್ಕೆ ಈ ತರ ಯಾವುದೇ ಆಟಗಳನ್ನ ಆಡದೆ ಯಾರೂ ಕೂಡ ಸರಿಯಾದಂತ ರೀತಿಯಲ್ಲಿ ನಾವೆಲ್ಲ ಒಂದು ಹೆಣ್ಣು ಎತ್ತು ಅಂದ್ರೆ ಹೆಣ್ಣಿನ ಒಂದು ಹೊಟ್ಟೆಯಲ್ಲೇ ಹುಟ್ಟಿದಂಥವ್ರು ಅನ್ನುವಂಥ ಒಂದು ಆ ಒಂದು ಪ್ರಾಮಾಣಿಕತೆಯಿಂದ ಯಾರೇ ಅಧಿಕಾರಿಗಳಾಗ್ಲಿ ಎಷ್ಟೇ ಯೂನಿಫಾರ್ಮ್ ಸಮವಸ್ತ್ರಗಳಿದ್ರೂ ಕೂಡ ಅವ್ರನ್ನ ಹೆತ್ತಿದ್ದು ಒಂದು ತಾಯಿನೇ ಅಥವಾ ಹೌದು ಮಾನವೀಯತೆ ಅನ್ನುವಂಥ ಅದಕ್ಕಿಂತ ಮುಂದಿನದಾದಂಥ ಕಾನೂನಿನ ಯಾವುದೂ ಇಲ್ಲ.
ಮಾನವೀಯತೆ ಒಂದಿರ್ಬೇಕು
ಆ ಕುಟುಂಬಕ್ಕೆ ಒಂದು ಆದಷ್ಟು ಬೇಗ ನ್ಯಾಯ ಸಿಗಲಿ, ಅಲ್ಲಿವರೆಗೂ ನಮ್ಮ ಹೋರಾಟ ಮುಂದುವರಿತದೆ. ಈ ಒಂದು ವಿಚಾರದಲ್ಲಿ ಈ ಅಧಿಕಾರಿ ಮೊನ್ನೆ ಕೂಡ ಈಗ ಕಾನೂನು ಕೂಡ ಒಂದು ಆದೇಶವನ್ನು ಹೊರಡಿಸಿದೆ, ಮತ್ತೆ ಹಿರಿಯ ಅಧಿಕಾರಿಗಳು ಆದೇಶ ಹೊರಡಿಸಿದ್ದಾರೆ. ಸಾರ್ವಜನಿಕರೊಂದಿಗೆ ಆರಕ್ಷಕ ಅಧಿಕಾರಿಗಳು ಉಚಿತವಾಗಿ ನಡ್ಕೋಬೇಕು, ಅಂದ್ರೆ ಅನುಚಿತವಾಗಿ ನಡ್ಕೋಬಾರ್ದು, ಯಾವುದೇ ಬೇರೆ ರೀತಿ ತಪ್ಪು ದೃಷ್ಟಿಯಲ್ಲಿ ನಡ್ಕೋಬಾರ್ದು, ಒಳ್ಳೆ ರೀತಿಯಲ್ಲಿ ನಡ್ಕೋಬೇಕು ಅನ್ನುವಂತ ಆದೇಶವನ್ನು ಕೂಡ ಹೊರಡಿಸಿದ್ದಾರೆ. ಆದ್ರೆ ಈ ಈ ಆದೇಶ ಈ ಹೊರಡಿಸಿದ್ರು ಕೂಡ ಈ ವ್ಯಕ್ತಿ ಅದನ್ನೆಲ್ಲ ಧಿಕ್ಕರಿಸಿ ಆ ಅಧಿಕಾರಿಯೊಬ್ರು ನಮ್ಮವ್ರ ಹತ್ರ ನಡ್ಕೊಂಡಿರೋದು ಬಹಳ ಒಂಥರ ನಾವು ವಿಚಾರ ಚಿಂತಾಜನಕ ವಿಚಾರ ಇದು. ಚಿಂತೆಯನ್ನು ವಿಚಾರವನ್ನು ಮಾಡ್ಬೇಕು. ಇವ್ರು ಎಷ್ಟು ಕಾನೂನಿಗೆ ಗೌರವ, ಇವರೇ ಕಾನೂನಿಗೆ ಗೌರವಿಸಿಲ್ಲ ಅಂದ್ರೆ ಇನ್ನು ಸಾರ್ವಜನಿಕರು ಹೇಗೆ ಗೌರವಿಸ್ತಾರೆ, ಯಾವ ರೀತಿ ಸ್ಪಂದಿಸ್ತಾರೆ ಅನ್ನುವಂಥದ್ದು ನಾವು ಪರೀಕ್ಷೆ ಮಾಡಬೇಕು. ಅದೇ ನಿಟ್ಟಿನಲ್ಲಿ ನಾವು ಸೋಮವಾರ ದಿನ ಹತ್ತೊಂಬತ್ತನೇ ತಾರೀಕು ಸುಮಾರು ಹನ್ನೆರಡು ಗಂಟೆಗೆ ರಾಮನಗರದಲ್ಲಿ ವರಿಷ್ಠಾಧಿಕಾರಿಯವರ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಕಾರಣ ಏನು ಅಂತಂದ್ರೆ, ನಾವಲ್ಲಿ ಹೋಗಿ ಬಂದ ನಂತರ ಎರಡು ಮೂರು ಸಂಘಟನೆಯವರು, ದೊಡ್ಡ ದೊಡ್ಡ ಸಂಘಟನೆಯವರು ನಮಗೆ ಕರೆ ಮಾಡ್ತಾರೆ, ಸ್ವಾಮಿ ನಾವು ಕೂಡ ಬಂದಾಗ ನಮಗೂ ನಮ್ಮ ಮೇಲೂ ಕೂಡ ಹಲ್ಲೆ ಆಗಿದೆ, ಅದರ ದೃಶ್ಯಾವಳಿಗಳೆಲ್ಲ ನಮ್ಮ ಹತ್ರ ಇದೆ, ಪ್ರತಿಯೊಂದು ನಮ್ಮ ಸಾಮಾಜಿಕ ಜಾಲತಾಣದಲ್ಲೂ ಇದೆ, ಅದನ್ನ ನಾವು ಯಾವುದೇ ನಾವು ಊಹಾಪೋಹಗಳೆಲ್ಲ ಹೇಳ್ತಾ ಇಲ್ಲ, ಏನಿದೆಯೋ ಅದನ್ನ ಹೇಳ್ತಾ ಇದೀವಿ. ಹಾಗಾಗಿ ಅವರು ಕೂಡ ಅವರು ಕೆಲವೊಂದು ಅವರೇನು ದೂರವಾಣಿನೋ ಅದು ಇದು ತಗೊಂಡೋಗಿರ್ತಾರೆ, ಏನೋ ದೃಶ್ಯವನ್ನ ಸೆರೆ ಹಿಡಿತಾ ಇರ್ತಾರೆ, ಅಂತ ಸಂದರ್ಭದಲ್ಲಿ ಅದನ್ನೆಲ್ಲ ಹಾನಿ ಒಳಗಿಸಿದ್ದಾರೆ, ಮತ್ತೆ ಅವ್ರ ಮೇಲೆ ಕೈ ಮಾಡಿದ್ದಾರೆ ಅನ್ನುವಂಥದ್ದು ಎಲ್ಲ ದೃಶ್ಯಗಳು ಆಧಾರ ಇದೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ಸಂಘಟನೆಗಳು ಕೂಡ ಇದಕ್ಕೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ನಾವು ಕೂಡ ವರಿಷ್ಠಾಧಿಕಾರಿಯವರ ಒಂದು ಕಚೇರಿ ಮುಂದೆ ಆ ವ್ಯಕ್ತಿ, ಆ ಅಧಿಕಾರಿಯ ಅಮಾನತಿಗೋಸ್ಕರವಾಗಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ ಸೋಮವಾರ.
ಸರ್. ಈಗ ಜನಸಾಮಾನ್ಯರು ರಾತ್ರಿ ಹೊತ್ತು ನಿದ್ದೆ ಮಾಡ್ತಾರೆ ಅಂದ್ರೆ ನಮ್ಮನ್ನ ರಕ್ಷಣೆ ಮಾಡೋಕ್ಕೋಸ್ಕರ ಪೊಲೀಸರು ಇದ್ದಾರೆ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ನೆಮ್ಮದಿಯಿಂದ ನಿದ್ದೆ ಮಾಡ್ತಾರೆ.
ಖಂಡಿತ ಖಂಡಿತ. ಹೌದು.
ಆದ್ರೆ ನಮ್ಮನ್ನ ರಕ್ಷಣೆ ಮಾಡ್ಬೇಕಾದಂತವ್ರೆ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇರ್ತಕ್ಕಂಥ ವಿಡಿಯೋಗಳನ್ನ ನೋಡಿದಂತ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ನಮ್ಮನ್ನ ರಕ್ಷಣೆ ಮಾಡ್ಬೇಕಾದಂತವ್ರೆ ಒಂದು ಜನರನ್ನ ಕಿತ್ತು ತಿನ್ನುವಂತ ಕೆಲಸ ಮಾಡ್ತಾ ಇದ್ದಾರಾ
ಹ್ಮ್ ಹ್ಮ್ ಎಲ್ಲ ಅಂದ್ರೆ ಈಗ ನೀವು ಹೇಳಿದ್ದು ಬಹಳ ಮುಖ್ಯವಾದ ವಿಷಯ. ನೋಡಿ, ಸಾರ್ವಜನಿಕರ ಬಾಯಲ್ಲಿ ಏನ್ ಬರ್ತಾ ಇದೆ ಅಂತಂದ್ರೆ, ಆರಕ್ಷಕ ಅಧಿಕಾರಿಗಳ ಮೇಲೆ ನಾವು ಬಹಳಷ್ಟು ಗೌರವ ಇರ್ತಕ್ಕಂಥವ್ರು, ಇಟ್ಟಂತವ್ರು. ಯಾಕೆಂದ್ರೆ ನಮ್ಮ ಬಾಂಧವ್ಯದಲ್ಲೂ ಬಹಳಷ್ಟು ಒಳ್ಳೊಳ್ಳೆ ಅಧಿಕಾರಿಗಳು ನಮ್ಮ ಅಂದ್ರೆ ಜನರಿಗೆ ಸ್ಪಂದನೆ ಮಾಡ್ತಕ್ಕಂಥ ಅಧಿಕಾರಿಗಳು ಬಹಳಷ್ಟು ಜನ ಇದ್ದಾರೆ. ಅವರೆಲ್ಲರನ್ನೂ ನಾವು ಗೌರವಿಸಿ, ಎಲ್ಲೋ ಕೆಲವೊಬ್ರು ಇರ್ತಾರೆ, ಅವರಿಂದ ಇಡೀ ಸಮಾಜಕ್ಕೆ ಅದು ಕೆಟ್ಟ ಹೆಸರು ಬರ್ತಕ್ಕಂಥ ಒಂದು ವ್ಯವಹಾರಗಳು ನಡೀತವೆ. ಇನ್ನೊಂದು ಮಾತೇನಿದೆ ಅಂದ್ರೆ, ಈ ಆ ಅಂದ್ರೆ ರಾಜಕಾರಣಿಗಳು ಇವರ ಸಂಪಾದನೆ ಏನು ಮಾಡ್ಕೊಳ್ಳೋದು ಈ ಆರಕ್ಷಕ ಅಧಿಕಾರಿಗಳ ಮುಖಾಂತರ ಇವರೆಲ್ಲ ಮಾಡ ಮಾಡಿಸ್ತಾರೆ ಅನ್ನುವಂತ ಒಂದು ಆರೋಪವೂ ಕೂಡ ಇದೆ ಅಲ್ವಾ? ಯಾಕೆಂದ್ರೆ ಇದನ್ನೆಲ್ಲ ನಡ್ಸ್ಕೋತಾ ಇರುವಂತದ್ದು ಬಹಳ ಇದು ಅಪರಾಧ. ಇದು ಜನಸಾಮಾನ್ಯರಿಗೆ ಪ್ರತಿಯೊಂದು ಎಲ್ಲೇ ಯಾವುದೇ ಸ್ಥಳಕ್ಕೆ ಹೋದ್ರೂ ಕೂಡ ಇವತ್ತು ಆ ಅಂದ್ರೆ ನ್ಯಾಯ ಸಿಗ್ತದೆ ಅಂತ ನಂಬಿಕೊಂಡು ಅವರು ಆರಕ್ಷಕ ಠಾಣೆಗೆ ಹೋಗುವಂತ ಪರಿಸ್ಥಿತಿ ಇಲ್ಲ ಅನ್ನುವಂಥದ್ದು ಅವರ ಅಭಿಪ್ರಾಯ ಬರ್ತಾ ಇದೆ.
ಸರ್? ಸೌಜನ್ಯ ಪ್ರಕರಣಕ್ಕೂ ಈ ಪ್ರಕರಣಕ್ಕೂ ಹೋಲಿಕೆ ಮಾಡುವಂತ ಸಂದರ್ಭದಲ್ಲಿ ಎಲ್ಲೊಂದು ಕಡೆ ಒಂದೇ ರೀತಿ ಕಂಡು ಬರುತ್ತೆ. ಯಾಕೆ ಅಂತಂದ್ರೆ ಸೌಜನ್ಯ ಪ್ರಕರಣದಲ್ಲಿ ಹತ್ತು ವರ್ಷಕ್ಕೂ ಅಧಿಕ ಆಗಿದೆ ಆ ಘಟನೆ ನಡೆದು, ಇನ್ನೂ ಹೋರಾಟಗಳು ನಡೀತಾನೆ ಇದೆ, ಈಗಲೂ ಹೋರಾಟ ನಡೀತಾ ಇದೆ. ಯಾಕೆ ಅಂತಂದ್ರೆ ಮೊದಲ ಹಂತದ ತನಿಖೆಯೇ ಅಲ್ಲಿ ಹಳ್ಳ ಹಿಡಿತು ಅನ್ನುವಂತ ಮಾತುಗಳು ತುಂಬಾ ದೊಡ್ಡ ಮಟ್ಟಕ್ಕೆ ಕೇಳಿ ಬರ್ತಾ ಇದೆ. ಈ ಒಂದು ಪ್ರಕರಣವನ್ನ ಗಮನಿಸಿದಾಗ, ಈ ಒಂದು ಘಟನೆಯನ್ನ ಗಮನಿಸಿದಂತ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಮೊದಲ ಹಂತದ ತನಿಖೆ ಇಲ್ಲೂ ಕೂಡ ಹಳ್ಳ ಹಿಡಿದಿದೆ ಅನ್ನುವಂತ ಮಾತುಗಳು ಸಾಮಾಜಿಕ ಜಾಲತಾಣದಲ್ಲಿ ಕೇಳಿ ಬರ್ತಾ ಇದೆ.
ಹೌದು ಹೌದು.
ಅದಕ್ಕೇನು ಹೇಳ್ತೀರಾ
ಅಲ್ಲ, ಅದಕ್ಕೇನೆ ಇದ್ರ ಹಿಂದೆ ಯಾವ್ದೋ ಪ್ರಭಾವಿ ವ್ಯಕ್ತಿಗಳಿದಾರಾ ಅನ್ನುವಂಥದ್ದು ಅನುಮಾನಾಸ್ಪದ ಇದು. ಯಾಕೆಂದ್ರೆ ಅವರ ಏನಾದ್ರೂ ಹುಡುಗರುಗಳು ಅಥವಾ ಅವರ ಅನುಯಾಯಿಗಳು ಯಾರಾದ್ರೂ ಈ ಕೃತ್ಯವನ್ನ ಮಾಡಿ ಅವರನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ಯಾರಾದ್ರೂ ಪ್ರಭಾವಿ ವ್ಯಕ್ತಿಗಳು ಇದನ್ನ ಮಾಡಿಸ್ತಾ ಇದ್ದಾರಾ ಅನ್ನುವಂಥದ್ದು ಈಗ ಪ್ರತಿಯೊಬ್ಬರ ಮನಸ್ಸಲ್ಲಿ ಬರ್ತಾ ಇರ್ತಕ್ಕಂಥ ವಿಚಾರ. ಹಾಗಾಗಿ ಅದ್ ಎಂಥದ್ದೇ ಅಧಿಕಾರಿಗಳಿದ್ರು ಅಥವಾ ಎಂಥದ್ದೇ ರಾಜಕಾರಣಿ ಇದ್ರು ಕೂಡ ನೀವು ಅದನ್ನೇ ನಾನು ಹೇಳೋದು, ನಿಮ್ಮ ಮನೇಲಿ ಅಕ್ಕ ತಂಗಿ ಇರ್ತಾರೆ, ನೀವು ಮದುವೆ ಆಗಿರೋದು ಒಂದು ಹೆಣ್ಣನ್ನ, ನಿಮ್ಮ ನೀವು ನಿಮ್ಮನ್ನ ಹೆತ್ತಿದ್ದು ಒಂದು ಹೆಣ್ಣು, ಇದನ್ನೆಲ್ಲ ನೀವು ಗಣನೆಗೆ ತಗೊಂಡು ಆ ಮಗುವಿನ ಒಂದು ಜೀವನಕ್ಕೆ ಅವರ ಕುಟುಂಬದಕ್ಕೆ ನೀವು ಒಂದು ಒಳ್ಳೇದ್ ಮಾಡಿದೆ ಅಂತ ಆದ್ರೆ ನಾಡಿನ ಎಲ್ಲಾ ಜನತೆ ನಿಮ್ಮನ್ನ ಜೈ ಅಂತಾರೆ. ಇನ್ನೊಂದು ತಾಯಿ ಭುವನೇಶ್ವರಿ ಅವ್ರನ್ನ ಅನುಗ್ರಹ ಮಾಡ್ತಾಳೆ ಅನ್ನೋಂಥದ್ದು ನಾನು ಹೇಳ್ತೀನಿ.
ಸರ್? ಅದ್ರಲ್ಲೂ ಕೂಡ ಇತ್ತೀಚೆಗೆ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ, ಗ್ಯಾರಂಟಿ ಕೊಟ್ಟು ಅಧಿಕಾರಕ್ಕೆ ಬಂದ ಮೇಲೆ ಎಲ್ಲೋ ಒಂದ್ ಕಡೆ ಇಂಥ ಪ್ರಕರಣಗಳು ಜಾಸ್ತಿ ಆಗ್ತಾನೆ ಇದೆ.
ಹ್ಮ್ ಹ್ಮ್
ಕಾಲೇಜಿಗೆ ನುಗ್ಗಿ ಚಾಕು ಹಾಕ್ತಾರೆ, ಹುಬ್ಬಳ್ಳಿಲಿ ಮನೆಗೆ ನುಗ್ಗಿ ಚಾಕು ಹಾಕ್ತಾರೆ, ಪಿ ಜಿಗೆ ನುಗ್ಗಿ ಕೊಲೆ ಮಾಡ್ತಾರೆ.
ಹೌದು. ಹ್ಮ್
ಈಗ ಅತ್ಯಾಚಾರ ಆಗಿದೆ ಹದ್ನಾಲ್ಕು ವರ್ಷದ ಬಾಲಕಿ ಮೇಲೆ.
ಹ್ಮ್
ಇದೆಲ್ಲದ್ದು ನೋಡ್ತಾ ಇದ್ರೆ ಕ್ರೈಮ್ ರೇಟ್ ದಿನದಿಂದ ದಿನಕ್ಕೆ ಏರಿಕೆ ಆಗ್ತಾ ಇದೆ.
ಹ್ಮ್
ಗೃಹ ಇಲಾಖೆ ಫೇಲ್ಯೂರ್ ಆಗಿದೆಯಾ ಅಥವಾ ಗೃಹ ಇಲಾಖೆಯ ಕೆಳ ಅಂದ್ರೆ ಅಡಿಯಲ್ಲಿ ಕೆಲಸ ಮಾಡುವಂತ ಅಧಿಕಾರಿಗಳು ಪ್ರಭಾವಿ ವ್ಯಕ್ತಿಗಳ ಒತ್ತಡಕ್ಕೆ ಮಾಡೋದು ಈ ರೀತಿಯಾಗಿ ಲೇಜಿ ಆಗ್ತಾ ಇದ್ದಾರ?
ಹ್ಮ್ ಈಗ ಒಂದೇ ಮಾತಲ್ಲಿ ಹೇಳ್ತೇನೆ, ಸರ್ಕಾರ ಯಾರು ಗ್ಯಾರಂಟಿ ಕೊಡಿ ಅಂತ ಯಾರು ಕೇಳಿರ್ಲಿಲ್ಲ. ಆ ಗ್ಯಾರಂಟಿ ಹಣವನ್ನ ಭರ್ತಿ ಮಾಡೋದಕ್ಕೆ ಈ ತರ ಆರಕ್ಷಕ ಅಧಿಕಾರಿಗಳನ್ನ ಬಳಸ್ಕೊಂಡು ದುಡ್ಡು ಮಾಡೋಕ್ ಹೊರಟಿದಾರ ಅನ್ನುವಂಥದ್ದು ಗೃಹ ಇಲಾಖೆ ಮಾಡ್ತಾ ಇದೆಯಾ ಅನ್ನುವಂಥದ್ದು ಈಗ ಕಾಣಿಸ್ತಾ ಇದೆ ನಮಗೆ. ಯಾಕೆ ಅಂದ್ರೆ ಅದನ್ನ ಹಾ ಅಲ್ಲ ಅದನ್ನೇ ಅದೇ ಅದನ್ನೇ ಒಂದು ಹಂತಕ್ಕೆ ಬಂದಿದೇನೋ ಅಂತ ಅಂದ್ರೆ ನಾವು ಅನ್ಕೋಬೇಕೀಗ ಹಾಗೆ ಅಲ್ವಾ?
ಅಂದ್ರೆ ಆ ಗ್ಯಾರಂಟಿಗಳನ್ನು ಕೊಡೋದಕ್ಕೆ ಪೊಲೀಸರನ್ನ ಇಟ್ಕೊಂಡು ಸರ್ಕಾರ ದುಡ್ಡು ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಓಕೆ.
ಆ ಪರಿಸ್ಥಿತಿ ಒಂದು ಸೃಷ್ಟಿ ಆಗಿದೆ ಈಗ. <laughs>
ಆ, ಕೊನೆಯದಾಗಿ ನಿಮ್ಮ ಹೋರಾಟ ಈ ಒಂದು ಘಟನೆ ವಿರುದ್ಧ ಯಾವ ರೀತಿ?
ನೋಡಿ, ನಾನು ಹೇಳೋದಷ್ಟೇ, ನಾನು ತೀರ್ಮಾನ ಮಾಡೋದಕ್ಕೆ ನಾನೇನು ದೇವರಲ್ಲ, ಆಯ್ತಾ? ನಮಗೆ ಕೂಗು ಏನು ಕೇಳುತ್ತೋ ಆ ಕೂಗಿನ ಪರವಾಗಿ ನಾವು ಹೋರಾಟವನ್ನ ಮಾಡ್ತೇವೆ. ಇದು ನಮ್ಮ ಆ ಹುಡುಗಿಗೆ, ಆ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕು, ಆ ಹುಡುಗಿ ಆತ್ಮಕ್ಕೆ ಶಾಂತಿ ಸಿಗ್ಬೇಕು ಅನ್ನುವಂಥದ್ದೇ ನಮ್ಮ ಉದ್ದೇಶ. ಬಿಟ್ರೆ ಇದ್ರಲ್ಲಿ ಬೇರೆ ಯಾವ ಪ್ರತಿಷ್ಠೆನೂ ಇಲ್ಲ.